ಪಬ್ಲಿಕ್ ಫಸ್ಟ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ವಸುದೇವ ಕುಟುಂಬಕಂ ಉಪದೇಶ ಮಾಡಿದಂತೆ ಜಗತ್ತಿನಲ್ಲಿ ಎಲ್ಲರೂ ಒಂದೇ ಸಮಾನತೆಯಿಂದ ಬಾಳಬೇಕೆಂದು ಹೇಳಿದರು. ಇನ್ನು ಒಳ್ಳೆಯ ದಾರಿಯಲ್ಲಿ ಇಂದಿನ ಸಮಾಜ ಸಾಗಬೇಕಿದೆ. ಇಂದಿನ ಯಾಂತ್ರಿಕ ಯುಗದಲ್ಲಿ ಜಾತಿ ಭೇದ ಮಾಡದೆ ಎಲ್ಲರೂ ಸಮಾನ ರೀತಿಯಿಂದ ಬದುಕಬೇಕೆಂದು ಗಂಗಾಧರ್ ಭೋಸ್ಲೆ ಹೇಳಿದರು. ಅವರು ಇಂದು ವೀರರಾಣಿ ಚೆನ್ನಮ್ಮ ಕನ್ನಡ ವಿದ್ಯಾಲಯದಲ್ಲಿ ನಡೆದ ಶ್ರೀಕೃಷ್ಣ ವೇಷಭೂಷಣ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮೂವತ್ತಕ್ಕಿಂತ ಹೆಚ್ಚು ಮಕ್ಕಳು ಕೃಷ್ಣರಾಧೆಯ ವೇಷದಲ್ಲಿ ಬಂದು ಉತ್ಸಾಹದಿಂದ ಪಾಲ್ಗೊಂಡರು. ಅವರ ಜೊತೆ ಅವರ ಪಾಲಕರು ಸಹ ಭಾಗವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಈರಣ್ಣ ಗದಗಿನ್, ಶ್ರೀಮತಿ ಹೇಮಾ ದಲಭಂಜನ್, ಶಿಕ್ಷಕಿಯರಾದ ರಾಜಶ್ರೀ ಭೋಸ್ಲೆ, ರತ್ನ ಹನುಮಸಾಗರ್, ಅಂಜುಮ್ ಕೆರೂರ್, ಪ್ರೀತಿ ಭಂಗಿ, ಪ್ರಿಯಾ ಸೂರ್ಯವಂಶಿ, ಶಿಲ್ಪಾ ಪತ್ತಾರ್, ನಾಗರತ್ನ ಕೊಪ್ಪಳ್, ರೂಪಾ ಗೋರ್ಪಡೆ ಸೇರಿದಂತೆ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳು ಶ್ರೀಕೃಷ್ಣನ ಗೀತೆಗೆ ನೃತ್ಯ ಪ್ರದರ್ಶನ ಮಾಡಿದರು.
Audio Jungle.